ಗುಲ್ಬರ್ಗಾ ನಗರದಲ್ಲಿ ನಮ್ಮ ನಾಗನಹಳ್ಳಿ ರೋಡ್ ಮೇಲೆ ಹನುಮಾನ್ ತಾಂಡ ಈ ಒಂದು ವ್ಯಾಪ್ತಿಯಲ್ಲಿ ಜನ್ರೇಷನ್ ಫಿಟ್ನೆಸ್ ಅಂತಕ್ಕಂಥ ಒಂದು ಹೊಸ ಜಿಮ್ಮನ್ನು ಸುನಿಲ್ ಚೌಹಾನ್ ಪ್ರಾರಂಭ ಮಾಡಿದ್ದಾರೆ ಸುಮಾರು ಎಂಟು ಸಾವಿರ ಸ್ಕ್ವೇರ್ ಫೀಟಲ್ಲಿ ಒಂದು ಅತ್ಯಂತ ಅತ್ಯಾಧುನಿಕ ಒಂದೆಲ್ಲ ಎಕ್ವಿಪ್ಮೆಂಟ್ಸನ್ನು ಇಲ್ಲಿ ಅಳವಡಿಸಿ ಒಂದು ಒಳ್ಳೆಯ ಜಿಮ್ಮನ್ನು ಮಾಡಿದ್ದಾರೆ ಇದರ ಲಾಭ ನಗರದ ಎಲ್ಲ ಯುವಕರು ಪಡ್ಕೊಳ್ಬೇಕು ಜಿಮ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಇದೆ ಇಲ್ಲಿ ಕಾರ್ಡಿಯೋ ಟ್ರೈನಿಂಗು ಇದೆ ಸ್ಟ್ರೆಂತ್ ಟ್ರೈನಿಂಗು ಇದೆ ಉಪಯೋಗ ನಮ್ಮ ಕಲಬುರಗಿ ನಗರದ ಯುವಕರು ಮಾಡ್ಕೊಳ್ಬೇಕು ಅದರ ಜೊತೆಗೆ ಯುವಕರು ಅಷ್ಟೇ ಅಲ್ಲ ಎಲ್ಲರೂ ಇದರ ಉಪಯೋಗ ಮಾಡ್ಕೊಳ್ಬೋದು ಮತ್ತು ಎಲ್ಲರೂ ಇವತ್ತು ಫಿಟ್ನೆಸ್ ಭಾಳ ಇಂಪಾರ್ಟೆಂಟ್ ಇದೆ ನಾವು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಫಿಸಿಕಲಿ ಫಿಟ್ ಆಗಿದ್ದರೇ ನಮಗೆಲ್ಲ ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಇದೆ ಹಾಗಾಗಿ ಇವತ್ತು ನಾನು ಸುನಿಲ್ ಚವ್ವಾಣ್ ಅವರಿಗೆ ಮತ್ತು ಅವರ ಸಂಗಡಿಗರಿಗೆ ಅವರೆಲ್ಲ ಕುಟುಂಬದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಒಳ್ಳೆ ಒಂದು ಫೆಸಿಲಿಟಿ ಎಸ್ಪೆಷಲಿ ನಮ್ಮ ಈ ಹನುಮಾನ್ ತಾಂಡ ಈ ಏರಿಯಾದಲ್ಲಿ ಮಾಡಿದ್ದಕ್ಕೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಹನುಮಾನ್ ತಾಂಡದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ ಸುನೀತ್ ಸುನಿಲ್ ಸುನೀತ್ ಅವರು ಒಂದು ಒಳ್ಳೆ ಗುಲ್ಬರ್ಗ ನಗರದ ಮುಖ್ಯ ರಸ್ತೆಯಲ್ಲಿ ವಾರಂಟಿ ಹನುಮಾನ್ ದೇವರಿಂದ ರೆಂಗ್ ರೋಡ್ ಹೋಗ್ತಕ್ಕಂಥ ಹನುಮಾನ್ ತಾಂಡ ಪಕ್ಕದಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಇವತ್ತು ಸಾರ್ವಜನಿಕರಿಗೆ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತ್ತು ಉತ್ತರ ಮತ ಕ್ಷೇತ್ರದ ಎಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಜಿಮ್ ಅನ್ನ ಮತ್ತು ನಾವು ಬಹಳ ಸಂತೋಷದಿಂದ ನಮ್ಮ ರಾಜ್ಯದ ಮಂತ್ರಿಗಳಾದ ಸನ್ಮಾನ್ಯ ಸಣ್ಣ ಪ್ರಕಾಶ್ ಪಾಟೀಲ್ ಉದ್ಘಾಟನೆ ಮಾಡಿದ್ದಾರೆ ನಾವು ಕೂಡ ಬಂದಿದ್ದೇವೆ ಮತ್ತು ನಮ್ಮ ಸಂತೋಷ್ ಅವರು ಕೂಡ ಅವರು ಬಹಳ ಆತ್ಮೀಯರು ಅವರು ಕೂಡ ಬಂದಿರಿ ಇನ್ನು ಎಲ್ಲ ಅದಕ್ಕೆ ಅತಿಥಿಗಳು ಕೂಡ ಬಂದು ಇದಕ್ಕೆ ಉದ್ಘಾಟನೆ ಮಾಡಿ ಹಾರೈಸಿ ಹೋಗ್ತಾರೆ ಸಾರ್ವಜನಿಕರು ಇದರ ಉಪಯೋಗವನ್ನು ತೆಗೆದುಕೊಳ್ಳರು ಇವತ್ತು ಮನುಷ್ಯನಿಗೆ ಆರೋಗ್ಯದ ಅವಶ್ಯಕತೆ ಇದೆ ಯಾಕಂದ್ರೆ ಇದು ಕಂಪ್ಯೂಟರ್ ಯುಗ ಈ ಒಂದು ಯುಗದಲ್ಲಿ ಏನಪ್ಪ ಅಂದ್ರೆ ಎಲ್ಲ ಕೆಮಿಕಲ್ ತಯಾರಾಗ್ತಕ್ಕಂಥ ಫುಡ್ಗಳು ಬಹಳಷ್ಟು ಜನರಿಗೆ ಎಫೆಕ್ಟ್ ಆಗಿದೆ ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ ಆದ ಕಾರಣ ಎಲ್ಲರೂ ಇವತ್ತು ವಾಕಿಂಗ್ ಕಡೆಗೆ ಜಿಮ್ ಕಡೆಗೆ ಜಲವು ಹೋಗ್ತಾ ಇದ್ದಾರೆ ಅತಿ ಹೆಚ್ಚಿನ ಎಲ್ಲ ರೀತಿಯಿಂದ ಮನುಷ್ಯನಿಗೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ ಕಾರಣ ನಮ್ಮ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತ್ತು ಕ್ಷೇತ್ರದ ಎಲ್ಲ ಗ್ರಾಹಕರು ಕೂಡ ಇದರ ಉಪಯೋಗವನ್ನು ಪಡೆದುಕೊಳ್ಬೇಕು ಮತ್ತು ಬಹಳ ಸರಳ ರೀತಿಯಿಂದ ಕಡಿಮೆ ದರದಲ್ಲಿ ಏನಪ್ಪ ಅಂದ್ರೆ ನಿಮ್ಗೆಲ್ಲ ಅವಕಾಶ ಮಾಡಿಕೊಂಡಿದ್ದಾರೆ ಉಪಯೋಗ ತೆಗೆದುಕೊಂಡು ಬಹಳ ಸಂತೋಷದಿಂದ ನಾನು ಇದರ ಉದ್ಘಾಟನೆಯನ್ನ ಮಾಡಿದ್ದೇನೆ ನನ್ನ ಜೊತೆಗೆ ಭೀಮರಾವ್ ಮೆಣಕುಂದಿ ಅವರು ಮತ್ತು ರಮೇಶ್ ಅವರು ಎಲ್ಲ ಆತ್ಮೀಯ ಬಂಧುಗಳು ಸಾಕಷ್ಟು ಬಂದಿದ್ದಾರೆ ಎಲ್ಲರಿಗೂ ಧನ್ಯವಾದ ಇವತ್ತು ಒಂದು ಗುಲ್ಬರ್ಗ ಊರಿನಲ್ಲಿ ಒಂದು ಹೊಸ ಫಿಟ್ನೆಸ್ ಸೆಂಟರ್ ನಮ್ಮ ಸುನಿಲ್ ಅವರು ಇಲ್ಲಿ ಹನುಮಾನ್ ತಾಂಡ ನಂಗಹಳ್ಳಿ ರೋಡ್ ನಲ್ಲಿ ಶಂ ಪ್ರಕಾಶ್ ಪಾಟೀಲ್ ಅವರು ಮತ್ತು ಅಲ್ಲಂ ಪ್ರಭು ಪಾಟೀಲ್ ಅವರು ಉದ್ಘಾಟನೆ ಮಾಡಿದ್ದಾರೆ ಇದು ಒಂದು ಫಿಟ್ನೆಸ್ ಸೆಂಟರ್ ಒಂದು ತ್ರೀ ಫ್ಲೋರ್ ಸ್ಟೋರೇಡ್ ಇವತ್ತು ಗುಲ್ಬರ್ಗ ಎಲ್ಲ ನಮ್ಮ ನಾಗರಿಕಿಗೆ ಒಂದು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಮೊಟ್ಟ ಮೊದಲಾಗಿ ಹೈಟೆಕ್ ಫಿಟ್ನೆಸ್ ಸೆಂಟರ್ ಮಾಡಿದ್ದಾರೆ ಗ್ರೌಂಡ್ ಫ್ಲೋರ್ ನಲ್ಲಿ ಬರ್ತದ ಕಾಲದಲ್ಲಿ ಯೋಗ ಜೂಂಬಾ ಎರಡೂ ಅವರು ಆರಂಭ ಮಾಡ್ತಾರೆ ಮತ್ತೆ ಇದು ಜಿಮ್ ಯುನಿಸೆಕ್ಸ್ ಅಂದ್ರೆ ಹೆಣ್ಣು ಗಂಡು ಒಂದು ಟೈಮಿಂಗ್ ಮಾಡ್ತಾರೆ ಸಪ್ರೇಟ್ ಆಗಿ ಅವರಿಗೆ ಮತ್ತೆ ಇದು ಒಂದು ಇನ್ನೊಂದು ವಿಶೇಷ ಅಂದ್ರೆ ಬೇರೆ ಬೇರೆ ಒಂದು ಮೆಟ್ರೋಪಾಲಿಟನ್ ಸಿಟಿಯಿಂದ ಒಳ್ಳೆ ಟ್ರೈನರ್ ಅನ್ನು ಆಯ್ಕೆ ಮಾಡಿದ್ದಾರೆ ಸೊ ಜಿಮ್ ಮಾಡೋದು ಒಂದೇ ಮುಖ್ಯ ಅಲ್ಲ ಯಾರೀತಿ ಮಾಡಿಸ್ಬೇಕು ರೀತಿ ಟ್ರೈನಿಂಗ್ ಕೊಡಬೇಕಂತ ಟ್ರೈನರ್ ತಂದಿದ್ದಾರೆ ಮತ್ತೆ ಇವರು ಮೊಟ್ಟ ಮೊದಲ ನೂರು ಏನು ಮೆಂಬರ್ಶಿಪ್ ಇದ್ದಾರೆ ಅವರಿಗೂ ಒಂದು ಏನೋ ಆಫರ್ ಕೊಡ್ತಾ ಇದ್ದಾರೆ ಅದಕ್ಕೆ ನಂದು ಒಂದು ಮನವಿ ಗುಲ್ಬರ್ಗ ಎಲ್ಲ ಜನರಿಗೆ ನೀವು ಬಂದು ನೋಡಿ ನೋಡ್ಬಿಟ್ಟಿ ನೀವು ಇದು ಆಫರ್ ಅನ್ನು ಲಭ್ಯ ಪಡಿರಿ ಒಂದು ಸುಮಾರು ಹತ್ತು ಸಾವಿರ ರೂಪಾಯಿ ಮತ್ತ ಮೊದಲೇ ಒಂದು ಐದುನೂರು ಜನರಿಗೆ ಆಫರ್ ಕೊಡ್ತಾ ಇದ್ದಾರೆ ಬಹಳ ಕಡಿಮೆ ಇನ್ಫ್ಯಾಕ್ಟ್ ಇವತ್ತು ಹತ್ತು ಸಾವಿರ ರೂಪಾಯಿ ನಿಮ್ ಆರೋಗ್ಯಕ್ಕೆ ನೀವು ಖರ್ಚು ಮಾಡ್ತೀರಾ ಅಂದ್ರೆ ಏನೂ ಇಲ್ಲ ಇವತ್ತೇನೋ ಮೊಬೈಲ್ ಫೋನ್ ಒಂದೂರಿ ಎರಡು ಲಕ್ಷ ರೂಪಾಯಿ ನೀವು ತೋಳ್ತಾ ಇದ್ದೀರಾ ಬಟ್ ಹತ್ತು ಸಾವಿರ ರೂಪಾಯಿ ನಿಮ್ ಆರೋಗ್ಯ ನೀವು ಅಲ್ಲಿ ಖರ್ಚು ಮಾಡಬೇಕಾದ್ರೆ ಬಹಳ ಬಹಳ ಕಡಿಮೆ ಓಕೆ ಲಾಭ ಪಡಿಬೇಕು ಜಿಮ್ ಮಾಡಬೇಕು ಆರೋಗ್ಯನು ನಾವು ನಮ್ಮ ಒಳ್ಳೆ ರೀತಿ ಇಕ್ಕೋಗ್ಬೇಕದ ಏನೋ ಅಂತಾರಲ್ಲ ವೆನ್ ಮನಿ ಇಸ್ ಗಾನ್ ನಥಿಂಗ್ ಇಸ್ ಗಾನ್ ವೆನ್ ಹೆಲ್ತ್ ಇಸ್ ಗಾನ್ ಎವ್ರಿಥಿಂಗ್ ಇಸ್ ಗಾನ್ ಹೆಲ್ತ್ ಇಸ್ ವೆಲ್ತ್ ಸೊ ನಮ್ಮ ಆರೋಗ್ಯನು ನಾವು ಕಾಪಾಡ್ಕೋಬೇಕು ಸೊ ಅದಕ್ಕೆ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ ಸುಮಾರು ಬಹಳ ದುಡ್ಡು ಖರ್ಚು ಮಾಡಿಬಿಟ್ಟು ಮಾಡಿದ್ದಾರೆ ಅವನ ಆಸೆಯಿಂದ ಓಕೆ ಒಂದು ಜಿಮ್ ಮಾಡಬೇಕಂದ್ರೆ ಒಂದು ಯುವಕರಿಗೆ ಒಂದು ಏನಂದ್ರೆ ಒಂದು ಬಹಳ ಆ ಪ್ರೋತ್ಸಾಹ ಕೊಡದಂತ ಕೆಲಸ ಇದು ಓಕೆ ಅವ್ರು ಮಾಡಿದ್ದಾರೆ ಅವರು ಅದಕ್ಕೆ ಅವರಿಗೂ ಧನ್ಯವಾದ ಹೇಳ್ತೀನಿ ಅವ್ರ ಜೊತೆ ಅವ್ರ ಕುಟುಂಬ ಸದಸ್ಯರಿದ್ದಾರೆ ಅವ್ರದೆಲ್ಲ ಇದ್ದಾರೆ ನಮ್ಮ ರಮೇಶ್ ಇದ್ದಾರೆ ಉಮೇಶ್ ಅವರಿದ್ದಾರೆ

सबसे बड़ी जो सेफ्टी होती है एक लड़की के लिए वुमेन्स के लिए ना वो होती है कि घर वाले अलाउ नहीं करते उनको जिम जाना सेफ्टी पर्पज की वजह से कुछ एरियाज ऐसे हैं यहाँ पे सो सुनील भाई ने ये जो जिम बनाया है इसमें वुमेंस की हंड्रेड परसेंट सेफ्टी है फीमेल्स ट्रेनर भी अवेलेबल हैं जिन लड़कियों को कम्बाइंड वर्कआउट करने में प्रॉब्लम होती है मेल्स के साथ वर्कआउट नहीं करना है तो उनके लिए डिफरेंट टाइमिंग भी है अगर आप चाहें तो आप अपने व्हील्स के साथ भी वर्कआउट कर सकते हैं अगर इफ यू आर नॉट कंफर्टेबल, सो आप अलग टाइमिंग पे भी वर्कआउट करने के लिए यहाँ पे आ सकते हैं सो so, uh, मेरी आप लोगों से गुजारिश है कि जितने भी लोग यहाँ पे हैं आप लोग आइए जिम करिए सपोर्ट करिए और मैंने तो सिर्फ फर्स्ट टाइम में नहीं हूँ सुनील सर से सो so, आपकी छोटी बहन की तरह पहली बार में मुझे यहाँ पे मतलब ऐसा फील हुआ कि मतलब कि मैं कितनी सेफ हूँ यहाँ पे सो आप कुछ सोचिए अगर मैं दुबई से यहां पे आके मुझे ऐसा फील करा रहे हैं वो तो तो आप लोग तो पे वर्कआउट करने आओगे सो आ, मतलब कि मुझे ऐसा लगा मैं फर्स्ट टाइम इनसे मिली और नेचर इनका मतलब मैं बता नहीं सकती कि मैंने कल फर्स्ट टाइम इनसे बात करी है जब से हमारी बात चल गई जब से इन्होंने मुझे यहाँ बुलाया और उस फर्स्ट टाइम में मुझे ऐसा लगा कि हाँ नहीं वाकई में इन्होंने कुछ अच्छा किया है यहाँ सो so, सबसे मेरी रिक्वेस्ट है प्लीज आप लोग सपोर्ट करिए आइए जिम करिए और इनको सपोर्ट करिए और मैं भी यहाँ हूँ अगर आप लोगों को कुछ भी क्वारी है कोई प्रॉब्लम है और वर्कआउट से रिलेटेड कोई प्रॉब्लम है डाइट से न्यूट्रिशन से रिलेटेड कोई प्रॉब्लम है तो आप लोग सुनील सर के थ्रू मुझसे भी आप बात कर सकते हैं सो so, मैं भी यहाँ पे अवेलेबल हूँ सर मैं आपको स्पेशली बोल रही हूँ कि इफ यू नीड एनीथिंग Me, मेरी तरफ से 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 कुछ कुछ भी आपको आपको हेल्प चाहिए न्यूट्रिशन डाइट समझ में नहीं आता है है बच्चों को ट्रेनर्स को ट्रेनर्स जो अवेलेबल सो so, मैं 100 अपना सपोर्ट कर रही हूं आपको. 24 7, आप कभी में नम फ्लोर तक नोड्री जुम्बा एरोन अदर मेल नोड्री कार्डियो और लोअर बॉडी नोड्री अपर बॉडी ನಿಮಗೆ ಏನದ ಸ್ಟ್ರೆಂತ್ ಕಂಡೀಷನ್ ಎಲ್ಲ ಇಷ್ಟು ಹೇಳೋದು ಇಟ್ಟಿದ್ರೆ ಲೇಡೀಸ್ ಅಂಡ್ ಜೆಂಟ್ಸ್ ಸಪ್ರೇಟ್ ಸಪ್ರೇಟ್ ಟೈಮ್ ಇದೆ ಹನ್ನೆರಡು ಗಂಟೆಲಿಂದ ನಾಲ್ಕು ಗಂಟೆ ತನಕ ಲೇಡೀಸ್ ಟೈಮ್ ಇದೆ ಉಳಿತ ಟೈಮ್ ಯುನಿಸೆಕ್ಸ್ ಲೇಡೀಸ್ ಜೆಂಟ್ಸ್ ಕಂಬೈನ್ ಮಾಡ್ಬೋದು ನಿಮ್ಗೆ ಹೆಂಗೆ ಕಂಫರ್ಟ್ ಇದೆ ಆ ಟೈಪ್ ನೀವು ಬಂದು ಜಾಯ್ನ್ ಆಗ್ಬೋದು ನಮ್ಮ ಜಿಮ್ ಎಲ್ಲರಿಗೆ ಹೇಳೋದೇನಂದ್ರೆ ನಮ್ಮಲ್ಲಿ ನಮ್ಮದು ನ್ಯೂ ಜಿಮ್ ಓಪನಿಂಗ್ ಆಗಿದೆ ಅದರೊಳಗೆ ನೋಡಿ ನಿಮಗೆ ಕಾರ್ಡಿಯೋ ಸೆಷನ್ ಮತ್ತು ವೆಯ್ಟ್ ಲಿಫ್ಟಿಂಗ್ ಅದರಲ್ಲಿ ಸ್ಟ್ರೆಂತ್ ಆ್ಯಂಡ್ ಕಂಡೀಷನಿಂಗ್ ಮತ್ತು ಸರ್ಟಿಫೈಡ್ ಟ್ರೈನರ್ ಇದೆ ನಂಬಲ್ಲಿ ಮತ್ತು ಟೂ ಡೇಸ್ ಟ್ರಯಲ್ ಇದೆ ನಂಬಲ್ಲಿ ನೀವು ಟೂ ಡೇಸ್ ಟ್ರಯಲ್ ಭೀ ಮಾಡ್ಬೋದು ಎಲ್ಲರು ಬಂದು ಮತ್ತು ನಂಬಲ್ಲಿ ಪ್ಯಾಕೇಜ್ ನೋಡಿ ಫಿಫ್ಟೀನ್ ಥೌಸಂಡ್ ಇದೆ ಆದರೆ ಫೈವ್ ಹಂಡ್ರೆಡ್ ಮೆಂಬರಿಗೆ ಏನಿದೆ ಟೆನ್ ಥೌಸಂಡ್ ಇಟ್ಟಿವಿ ನಾವು ಪೂರಾ ಪ್ಯಾಕೇಜ ಮತ್ತು ನಿಮಗೆ ಸ್ಟೀಮ್ ಒನ್ ಇಯರ್ ಫ್ರೀ ಇರ್ತದೆ ಮತ್ತೆ ಮತ್ತೇನಂದ್ರೆ ನಿಮಗೆ ಡೈಟ್ ಚಾಟ್ ಫೋರ್ ವೀಕ್ ಫ್ರೀ ಇದೆ ನೀವು ನಮ್ಮಲ್ಲಿ ಸರ್ಟಿಫೈಡ್ ಟ್ರೈನರ್ ಇದ್ದಾರೆ ಎಲ್ಲರು ಜುಂಬಾ ಏರೋಬಿಕ್ಸ್ ಯೋಗ ಪ್ರಾಣಾಯಾಮ್ ಎಲ್ಲ ನಿಮಗೆ ಏನಿದೆ ಆ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಇರ್ತದೆ ಫಿಫ್ಟೀನ್ ಥೌಸಂಡ್ ಪ್ಯಾಕೇಜ್ದಾಗ ಮತ್ತು ಟೆನ್ ಥೌಸಂಡ್ ಪ್ಯಾಕೇಜ್ದಾಗ ನಿಮಗೆ ಸ್ಟ್ರೆಂತ್ ಆ್ಯಂಡ್ ಕಂಡೀಷನಿಂಗ್ ಮತ್ತು ಕಾರ್ಡಿಯೋ ಅದು ಆಫರ್ ಇದೆ ಜಿಮ್ ಅಡ್ರೆಸ್ ನೋಡಿ ನಮ್ದು ಕೋರನ್ ಕೇರ್ಮನ್ ಟೆಂಪಲ್ ನಾಗರಹಳ್ಳಿ ರೋಡ್ ಆ ರೋಡಿಗೆ ಮೇನ್ ರೋಡಿಗೆ ಇದೆ ಜಿಮ್ ಏಟ್ ಥೌಸಂಡ್ ಸ್ಕ್ವೇರ್ ಫೀಟ್ದಾಗ ನಮ್ದು ಎಲ್ಲ ಸೆಟಪ್ ಅಪ್ ಇದೆ ಜಿಮಿಂದ ಮತ್ತು ಇಂಟರ್ ನ್ಯಾಷನಲ್ ಬ್ರ್ಯಾಂಡ್ ಇದೆ ಜರೈ ಫಿಟ್ನೆಸ್ ನಮ್ಮ ಕಲಬುರಗಿ ಫಸ್ಟ್ ಟೈಮ್ ಇದು ಎಲ್ಲ ಇಕ್ವಿಪ್ಮೆಂಟ್ಸ್ ಪೂರಾ ಫುಲ್ ಅಂಡ್ ಫುಲ್ ಸೆಟ್ ಅಪ್ ಮಾಡಿದಿವಿ ನಾವು ರೇಟ್ ಪ್ರೈಸ್ ಬಿ ರೀಸನೇಬಲ್ ಇಟ್ಟಿದ್ದೀವಿ ನೀವು ಬಂದು ಇದರದ್ದೆಲ್ಲ ಲಾಭ ತಗೋಬೇಕು ಮತ್ತು ಏನದ ಫಿಟ್ನೆಸ್ ಎಲ್ಲ ಈಗ ನಮ್ ಸರ್ ಶರಣ ಪ್ರಕಾಶ್ ಪಾಟೀಲ್ ಸರ್ ಬಂದಿರೋ ಮತ್ತ ನಮ್ದು ಆಲಂ ಪ್ರಭು ಪಾಟೀಲ್ ಸರ್ ಬಂದಿರು ಮತ್ತ ನಮ್ದು ಸಂತೋಷ್ ಬುಳ್ಗುಂದಿ ಸರ್ ಅವರು ಬಂದಿರು ಎಲ್ಲ ದಾಗ ಅವ್ರೆಲ್ಲ ಫಿಟ್ನೆಸ್ ಬಗ್ಗೆ ಮಾತಾಡಿದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಅದು ಮೆಸೇಜ್ ಕಳಿಸಿದ್ದಾರೆ ಅವರು ಈ ಮಾತು ನಂಜಾಳೆ ಐದು ಗಂಟೆ ನಿಂದ ರಾತ್ರಿ ಹನ್ನೊಂದು ಗಂಟೆ ತಕ ನಮ್ದು ಫೆಸಿಲಿಟಿ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ ನಾವು ಇಲ್ಲಿ ಮತ್ತೆ ನಿಮಗೆ ಎಲ್ಲಾ ಕಂಫರ್ಟ್ ಇದೆ ಸೇಫ್ಟಿ ಬಿ ಇದೆ ரல்ட் <tune> பண்ணிா் <tune> <tune>